ಅಧಿಕಾರಿಗಳ ದುರುಪಯೋಗದ, ಅಧಿಕಾರಿಗಳನ್ನು ಯಾವ ರೀತಿ ದುರುಪಯೋಗ ಮಾಡಿಕೊಳ್ಳೋ ಜಮೀರ್ ಅಹಮದ್ ಖಾನ್ ಅಂತಂದ್ರೆ ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಿದ. ಅವನಿಗೆ ಏನಾಗ್ಯದ? ಸಚಿವ ಸ್ಥಾನ ಕೊಟ್ಟಾರು. ಸಚಿವ ಸ್ಥಾನಕ್ಕೆ ಹೆಂಗಂದ್ರೆ ಆರೋಗ್ಯಡಿ ಕೈಯಾಗ ಆರ್ತಿ ಕೊಟ್ರ 6 ತಾಸು ತೆಳಗಟ್ಟಿದ್ರ ಹಂಗ ಅವ್ನಿಗೆ ಆರೋಗ್ಯಡಿ ಆಗ್ಬಿಟ್ಟಾರ. ಅವ್ನ ಕೈಯಾಗ ಏನ್ ಕೊಟ್ಟ? ಏನ್ ಎಲ್ಲಾ ನಂದ, ಎಲ್ಲಾ ನಂದ, ಎಲ್ಲಾ ನಂದ. ಇವ್ರ ಅಪ್ಪನ ಆಸ್ತಿ ಏನ್ರಿ ಇದು ಭಾರತ? ಮಾತಾಡಂಗಿಲ್ಲ, ಹೆಚ್ಚಿಗೆ ಮಾತಾಡಂಗಿಲ್ಲ. ಸರಿ. ಏ, ಎಳ್ಕೊಂಬರ್ರಿ ಅವ್ಗೆ. ಎಳ್ಕೊಂಬರ್ರಿ ಅವ್ನ. ಎಲ್ಲ ಜನ ಬರ್ರಿ ಈ ಕಡೆ. ನಾನು ಕುಂತ್ಕೊಂತೀನಿ. ಏನಾದ್ರು ಮಾಡಿ ಆರಕ್ಷಕ ಇಲಾಖೆ ಬಂದು ವಿನಂತಿ ಇದೆ, ಅವನ್ನ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ನನ್ನ ಪ್ರತಿಭಟನೆ ಮುಂದುವರಿಯೋದು.